ವೀಕ್ಷಕ ಬಂಧುಗಳೇ ನಮಸ್ಕಾರ. ನಾನು PC Prabhakar, Edens news. ರಾಜಕೀಯ ರಂಗದಲ್ಲಿ ಯಾವ ರೀತಿಯ ಒಂದು ಜಟಾಪಟಿಗಳು ನಡೀತದೆ ಅಥವಾ ಒಂದು ಅಸಂಬದ್ಧ ಹೇಳಿಕೆಗಳನ್ನು ಕೊಡ್ತಾರೆ, ಯಾಕೆ ಹೀಗೆ ಮಾಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಅದು ಜನಸಾಮಾನ್ಯರಿಗೆ ಇದರಿಂದ ಬಹಳ ಬೇಸರ ಆಗುತ್ತೆ. ನಾವೇನೋ ನಿರೀಕ್ಷೆ ಮಾಡಿದ್ದು ಈ ವ್ಯಕ್ತಿ ಹೀಗಿದ್ದ ವ್ಯಕ್ತಿ ಯಾಕೆ ಹೀಗೆ ಮಾತಾಡ್ತಾರೆ ಅಂತ. ಮತ್ತೆ ಹೀಗೆಲ್ಲ ವೇದಿಕೆ ಮೇಲೆ ನಿಂತು ಮಾತಾಡಿ ಅಥವಾ ಸವಾಲು ಹಾಕಿದಾಗ ಅವ್ರಿಗೆ ಅಭಿಮಾನಿಗಳು ಅಂತ ಹೇಳಿ ಅಂತ ಕೆಲವು ಹುಚ್ಚು ಅಭಿಮಾನಿಗಳು ಇರ್ತಾರೆ. ಹೇಳಿದಿಕ್ಕು, ಮುಟ್ಟಿದಿಕ್ಕು, ಮುನಿಸಿದಿಕ್ಕು, ಶೀಟಿ ಹಾಕೋದು, ಶಿಳ್ಳೆ ಹೊಡೆಯೋದು, ಚಪ್ಪಾಳೆ ತಟ್ಟೋದು. ಒಬ್ಬ ವ್ಯಕ್ತಿ ಮಾತಾಡಿದಾಗ ಅವರ ಬೇಕಾದ ವ್ಯಕ್ತಿನೇ ಇರಲಿ, ಬೇಡದವರೇ ಇರಲಿ, ಅಥವಾ ಸ್ನೇಹಿತನೇ ಇರಲಿ, ಆ ಮಾತಿನ ಗೂಢಾರ್ಥ, ಒಳಮರ್ಮ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ಎಲ್ಲರೂ ಚಪ್ಪಾಳೆ ತಟ್ಟಿದ್ರು, ನಾನು ತಟ್ಟದೆ, ಅಷ್ಟೇ ವಿಷಯ. ಇದು ಒಂದಲ್ಲ ಒಂದು ವಿಚಾರದಲ್ಲಿ ಬಹಳಷ್ಟು ಸಲ ನಾವು ನೋಡಿದ್ದೀವಿ. ಹೀಗೆ ಸಂಬಂಧಪಟ್ಟಂತೆ ರಾಜಕಾರಣಿಗಳು ಕೂಡ ಒಮ್ಮೊಮ್ಮೆ ಅಸಂಬದ್ಧ ಹೇಳಿಕೆಗಳನ್ನು ಕೊಡ್ತಾರೆ. ಯಾಕೆ ಈಗ ಆಗ್ತಾ ಇದೆ? ಜನಸೇವಕರು ಅಂತಾರೆ, ಜನಪ್ರತಿನಿಧಿಗಳು ಅಂತಾರೆ, ವೇದಿಕೆ ಮೇಲೆ ಏರಿದಾಗ ಅದು ಯಾವುದೋ ಒಂದು ಅವ್ರಿಗೆ ಏನಂತ ಪರಿಸರದ ಒಂದು ಅರಿವು ಕೂಡ ಇರೋದಿಲ್ಲ. ನಾನೊಬ್ಬ ರಾಜಕಾರಣಿ ಅಥವಾ ನಾನೊಬ್ಬ ಜನಸೇವಕ, ನಾನು ಯಾರನ್ನ ಒಬ್ಬನ್ನ ಮೂದಲಿಸಿ, ನಿಂದಿಸಿ ಅಥವಾ ಕೆಳಮಟ್ಟದ ಅವ್ಯಾಚ ಶಬ್ದಗಳನ್ನ ಮಿಶ್ರ ಮಾಡಿ ಅದನ್ನು ನಾನು ನಿಂದನೆ ಮಾಡಿದಾಗ ನಾನೇನೋ ದೊಡ್ಡ ಮನುಷ್ಯನಾಗ್ಬಿಡ್ತೀನಿ ಅನ್ನೋ ಮನೋಭಾವನೆಯ ಇಂಥ ಅನೇಕ ಪ್ರಶ್ನೆಗಳು ನಮ್ಮ ಕಣ್ಣ ಮುಂದೆ ಬಂದಾಗ ಕೂಡ ನಮಗೆ ಒಮ್ಮೊಮ್ಮೆ ಒಂಥರ ಬೇಸರ ಆಗುತ್ತೆ. ಅದನ್ನ ಬಗ್ಗೆ ನಾವು ಕಿವಿಯಿಂದ ಅದನ್ನ ಕೇಳಕ್ಕೂ ಕೂಡ ಅಸಹ್ಯ ಅಂತ ಅನಿಸುತ್ತೆ. ಯಾಕೆಂದ್ರೆ ಇತ್ತೀಚೆಗೆ ನೋಡಿ, ಚುನಾವಣೆ ಬಂತು, ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆಯಲ್ಲಿ ಕೂಡ ಪ್ರಚಾರದ ವೇಳೆಯಲ್ಲಿ ಒಬ್ಬೊಬ್ಬ ವ್ಯಕ್ತಿಗಳನ್ನ, ಅಭ್ಯರ್ಥಿಗಳನ್ನ, ಅವರ ವಯಸ್ಸು, ಅವರ ತೂಕ ಅಥವಾ ಅವರ ಗುಣ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳದೆ ಆ ಹಿರಿಯ ಜೀವ ಅನ್ನುವಂಥ ಒಂದು ಗೌರವವನ್ನು ಕೂಡ ನೀಡದೆ ಒಂಥರ ಕೇವಲವಾದ ಮಾತುಗಳನ್ನು ಆಡೋದು ಸಮಂಜಸ ಅಂತ ಅನ್ನಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಜಟಾಪಟಿಗಳು. ಈ ರಾಜಕೀಯ ಜಟಾಪಟಿಗಳಲ್ಲಿ ಏನಾಗಿದೆ ಅಂದ್ರೆ, ಲೋಕಸಭಾ ಚುನಾವಣೆ ಸಮಯದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಡಾಕ್ಟರ್ ಸುಧಾಕರ್ ಅವರು ಮತ್ತು ಸಿದ್ದರಾಮಯ್ಯನವರು, ಏನವ್ರ ಹೆಸರು ರಕ್ಷಾ ಸಿದ್ದರಾಮಯ್ಯ ಅಂತ, ಹೀಗೆ ಇವರಿಬ್ಬರು ಅಭ್ಯರ್ಥಿಗಳು. ಕಾಂಗ್ರೆಸ್ ಪಕ್ಷದಿಂದ ರಕ್ಷಾ ಸಿದ್ದರಾಮಯ್ಯ ಇವರು ಇರ್ತಾರೆ ಇಬ್ರು ಕೂಡ. ರಕ್ಷಾ ರಾಮಯ್ಯ, ಸಿದ್ದರಾಮಯ್ಯ ಕ್ಷಮಿಸಿ, ರಕ್ಷಾ ರಾಮಯ್ಯ. ಈ ರಕ್ಷಾರಾಮಯ್ಯ ಸಿದ್ದರಾಮಯ್ಯನವರು DKಶಿ ಅವರ ಒಂದು ದೊಡ್ಡ ಶಕ್ತಿ ಅವರಿಗಿದೆ, ಸಿದ್ದರಾಮಯ್ಯವರು ನನಗೋಸ್ಕರ ಒಂದು ಬೆಂಬಲ ಕೊಡ್ತಾರೆ, DKಶಿ ಕೊಡ್ತಾರೆ ಹೀಗೆ ಅಂತೇಳಿ ಬಹಳ ಒಂದು ಅಭಿಪ್ರಾಯ ಇತ್ತು ಅವರಿಗೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕ ಪ್ರದೀಪ್ ಈಶ್ವರ್ಗೆ ಎಲ್ರಿಗೂ ಗೊತ್ತಲ್ಲ, ಅವ್ರು ಮಾತಾಡೋ ಸ್ಟೈಲಿನ ಹಾಗೆ ಒಂಥರ ಮಾತಾಡ್ತಾರೆ, ಸವಾಲಾಗ್ತಾರೆ. ಈ ಹಿಂದೆ ಕೂಡ ಏನೋ ಒಂದು ರಾಜಕೀಯದಲ್ಲಿ ಅನಂತಕುಮಾರ್ ಹೆಗಡೆ ಅಂತ ಉತ್ತರ ಕರ್ನಾಟಕದಿಂದ ಅವರು, ಅವ್ರ ಬಗ್ಗೆ ಕೂಡ ಹೋಗೋ ಬಾರೋ ಏನೋ ನೀನು ಬಂದು ನೋಡೋ, ಈ ರೀತಿ ಎಲ್ಲ ಒಂದು ಏನನ್ನ ಅದರ ವಿಶ್ಲೇಷಣೆ ಮಾಡಬೇಕು ಅಂತ ಅರ್ಥ ಆಗಲ್ಲ. ಅದು ಅವರ ದುರಹಂಕಾರವೋ ಅಥವಾ ನಾನು ಅನ್ನೋ ಹಮ್ಮು ದಮ್ಮೋ ಅದು ಕೂಡ ಗೊತ್ತಾಗಲ್ಲ. ಇದೆಲ್ಲ ಕೂಡ ಅವರ ಒಂದು ಒಂದು ವರ್ಚಸ್ಸಿಗೆ ಧಕ್ಕೆ ತರುವಂಥದ್ದು. ಹೀಗೆ ಈ ವಿಚಾರದ ಬಗ್ಗೆ ಈ ಒಂದು ಮಾತೆ ಆಗಿತ್ತು ಬಂತು ಅಂದ್ರೆ, ಡಾಕ್ಟರ್ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಬಿಜೆಪಿಯ ಪರವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧಾ ಕಣದಲ್ಲಿದ್ದಾರೆ. ರಕ್ಷಾರಾಮಯ್ಯ, DK Shivakumar ಮತ್ತು ಸಿದ್ದರಾಮಯ್ಯರ ಪರಿಪೂರ್ಣವಾದ ಬೆಂಬಲದಿಂದ ಅವರು ಕೂಡ ಅದೇ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಾರೆ. ಈ ಅಭ್ಯರ್ಥಿ ಏನ್ ಮಾಡ್ತಾರೆ ಅಂದ್ರೆ, ಈ ಚುನಾವಣಾ ಕಣದಲ್ಲಿ ನಾವು ಸ್ಪರ್ಧಿಸಿ ಹೇಗಾದ್ರೂ ಗೆಲ್ಲಬೇಕು ಅನ್ನೋ ಮನೋಭಾವನೆ ಇತ್ತು. ಇದಕ್ಕೆ ಸವಾಲಾಗಿ ಪ್ರದೀಪ್ ಈಶ್ವರ್ ಏನು ಹೇಳಿದ್ರು ಅಂದ್ರೆ, ಡಾಕ್ಟರ್ ಸುಧಾಕರ್ಗೆ, ಡಾಕ್ಟರ್ ಸುಧಾಕರ್ ರಕ್ಷಾರಾಮಯ್ಯ ವಿರುದ್ಧ ಸ್ಪರ್ಧಿಸ್ತಾ ಇದ್ದಾರೆ, ಸ್ಪರ್ಧಿಸಲಿ, ಒಂದೇ ಒಂದು ಮತದ ಅಂತರದಿಂದ. ಗಮನಿಸ್ಕೊಳ್ಬೇಕು, ಡಾಕ್ಟರ್ ಸುಧಾಕರ್ ಅವರು ಮತ್ತು ರಕ್ಷಾರಾಮಯ್ಯ ಒಂದೇ ಕ್ಷೇತ್ರ, ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಸ್ಪರ್ಧಾ ಕಣದಲ್ಲಿ ಇದ್ದಾರೆ. ಈ ರಕ್ಷಾರಾಮಯ್ಯನವರ ಪಕ್ಷದ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಪ್ರದೀಪ್ ಈಶ್ವರ್ ಡಾಕ್ಟರ್ ಸುಧಾಕರ್ ಹೇಳ್ತಾರೆ, ಒಂದೇ ಒಂದು ಮತದ ಅಂತರದಿಂದ ಗೆದ್ದು ಬಿಟ್ರೆ ಡಾಕ್ಟರ್ ಸುಧಾಕರ್ ನಾನು ರಾಜೀನಾಮೆ ಕೊಡ್ತೀನಿ ಪ್ರದೀಪ್ ಈಶ್ವರ್ ಹೇಳಿದ್ದು. ಕೊಟ್ರ? ರಾಜೀನಾಮೆ ಕೊಟ್ರ? ಬಾಯಿಂದ ಹೇಳಿದ ಮಾತು ಗೊತ್ತಿಲ್ಲದೆ ತಿರುಚಿ ತಪ್ಪಿ ಹೋದರೆ ಅದು ಕ್ಷಮಿಸಿ ಅಂತ ಹೇಳ್ಬೋದು. ಸವಾಲಾಗ್ತಾರೆ, ಗೆದ್ದು ನೋಡು, ಒಂದೇ ಒಂದು ಮತದ ಅಂತರದಲ್ಲಿ ರಕ್ಷಾರಾಮಯ್ಯನವರನ್ನ ಸೋಲಿಸಿದ್ರೆ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಪ್ರದೀಪ್ ಈಶ್ವರ್ ಹೇಳಿದ್ರು. ಇದು ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ರಾಜೀನಾಮೆ ಕೊಟ್ರ, ಕೊಟ್ಟ ಮಾತನ್ನ ಉಳಿಸ್ಕೊಂಡ್ರ, ಅದಕ್ಕೂ ಸಾಧ್ಯ ಆಗಲ್ಲ. ಹೀಗೆ ಅಸಂಬಂಧ ಹೇಳಿಕೆಗಳನ್ನು ಹೇಳೋರು ಒಬ್ರು, ಅವರು ಒಬ್ಬರೇ ಅಲ್ಲ, ತುಂಬಾ ವ್ಯಕ್ತಿಗಳಿದ್ದಾರೆ. ದರ್ಪ ದೌರ್ಜನ್ಯ ತೋರಿಸೋದು, ಏಕವಚನದಲ್ಲಿ ಮಾತಾಡಿಸೋದು, ಹೀಗೆಲ್ಲ ಬಹಳಷ್ಟು ಸಮಯಗಳಲ್ಲಿ ಇಂಥ ದರ್ಪ ದೌರ್ಜನ್ಯ ಮೇರೆದವರೆಲ್ಲ ಮಣ್ಣು ಪಾಲಾಗೋದು. ಇರೋದು 3 ದಿವಸ, ಯಾವತ್ತಲ್ಲ ಇವತ್ತಲ್ಲ ನಾಳೆ ಎಷ್ಟೇ ಆರೋಗ್ಯವಂತನಾಗಿದ್ದವನು ಕೂಡ ಒಂದು ಕ್ಷಣ ಉಸಿರು ನಿಂತು ಹೋದ್ರೆ ಹೋಯ್ತು. ರಾಜಕೀಯ ರಂಗದಲ್ಲಿ ಇರುವವರು ಸವಾಲುಗಳು ಹಾಕಬೇಕು, ಆ ಸವಾಲಿಗೆ ಉತ್ತರಗಳು ಕೊಡಬೇಕು, ಇದೆಲ್ಲ ಸರಿಯಾದ ದಾರಿಯೇ, ಅದರಲ್ಲಿ ಎರಡು ಮಾತಿಲ್ಲ. ಅದನ್ನು ನಾವು ಒಂದು ಯಾವುದೇ ರೀತಿಯಲ್ಲಿ ಸುಖ ಸುಮ್ಮನೆ ಮಾತಾಡೋದು, ಈ ರೀತಿ ನಾವು ವಿಶ್ಲೇಷಣೆ ಮಾಡೋದು ಸರಿಯಲ್ಲ. ಆದರೆ ನಾವು ಆಡುವಂತ ಮಾತಿನ ಮೇಲೆ ಹಿಡಿತ ಇಲ್ಲದಿದ್ದಾಗ ಏನಾಗುತ್ತೆ? ಈಗ ಡಾಕ್ಟರ್ ಸುಧಾಕರ್ ಅವರು ಪ್ರಶ್ನೆ ಮಾಡ್ತಾರೆ, ಏನಪ್ಪಾ ಪ್ರದೀಪ್ ಈಶ್ವರ್ ಅವರೇ, ನೀವು ಬಹಳ ಸವಾಲು ಹಾಕಿದ್ರಲ್ಲ, ನಾನು ಅತ್ಯಂತ ಬಹುಮತದಿಂದ ಗೆದ್ದಿದ್ದೀನಿ, ನೀವು ರಾಜೀನಾಮೆ ಕೊಡಿ. ಕೊಡ್ತಾರ? ಕೊಡಲ್ಲ. ಇದಕ್ಕೆಲ್ಲ ಹೇಳ್ತಾರೆ ಗೋಸುಂಬೆ ರಾಜಕಾರಣಿಗಳು ಅಂತ. ಬಾಯಿಲೇನೋ ಒದರು ಬಿಡದು ಬಂದಿದ್ದನ. ಇಂಥವರು ಹಲವಾರು ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿದ್ದಾರೆ. ಒಂದು ರಾಜಕೀಯ ರಂಗದಿಂದ ಹಿಡಿದು ಯಾವುದೋ ಒಂದು ಸಂಘಟನೆ ಇರಬಹುದು, ಒಂದು ಸಭೆಯಲ್ಲಿ ಕೂಡ ಅಲ್ಲಿ ಆಸೀನರಾಗಿರುವಂತಹ ಸಭಿಕರು ಹೇಗಿದ್ದಾರೆ, ಅವರು ನಮ್ಮನ್ನು ಗಮನಿಸ್ತಾ ಇದ್ದಾರೆ. ಆ ಒಂದು ಮಾತಿನಲ್ಲಿ ಹಿಡಿತಾ ಇರಬೇಕು, ತೂಕ ಇರಬೇಕು, ನನ್ನ ವರ್ಚಸ್ಸಿಗೆ ಧಕ್ಕೆಯಾಗದ ಹಾಗೆ ನಾನು ಮಾತಾಡಬೇಕು ಅನ್ನುವಂಥ ಅರಿವು ಕೂಡ ಅವ್ರಿಗೆ ಇರೋದೇ ಇಲ್ಲ. ಯಾಕೆ ಹೀಗೆ ಅಂತ ನಮ್ಗೆ ಅರ್ಥನೂ ಆಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ನೋಡಿ ವಿಚಾರ ಬಂತು. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಸಿದ್ದರಾಮಯ್ಯನವರು ಮಾತು ಹೇಳಿದ್ರು ಸಭೆಯಲ್ಲಿ, ನಾನು ಮನೆಗೆ ಹೋಗ್ಬೇಕಾ, ನಾನು ಈ ಕುರ್ಚಿನ ಬಿಟ್ಟು ಹೋಗ್ಬೇಕಾ, ನಾನು CM ಆಗಿ ಮುಂದುವರಿಬೇಕಾ, ಹೆಚ್ಚು ಸ್ಥಾನಮಾನಗಳನ್ನು ಕೊಡಬೇಕು, ಹಾಗಾದ್ರೆ ಮಾತ್ರ ನಾನು CM ಸ್ಥಾನದಲ್ಲಿ ಮುಂದುವರಿಯಕ್ಕೆ ಸಾಧ್ಯ ಅಂದ್ರು. ಇದೇ ಸಂದರ್ಭದಲ್ಲಿ ಮಾಗಡಿ ಶಾಸಕ ಬಾಲಕೃಷ್ಣ ಒಂದು ಮಾತನ್ನು ಹೇಳಿದ್ರು ಇಂತಹ ಕೆಲವೊಂದು ಸಭೆಗಳಲ್ಲಿ, ನೀವು ಈ ಸಲ ಅತಿ ಹೆಚ್ಚು ಮತಗಳನ್ನ ಲೋಕಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಚುನಾಯಿಸಬೇಕು, ನೀವು ಮತಗಳನ್ನ ಕೊಡದಿದ್ದ ಪಕ್ಷದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತಹ 5 ಯೋಜನೆಗಳನ್ನ ರದ್ದುಪಡಿಸ್ತೀವಿ. ಇದು ಕೂಡ ಬಹಳ ಸಂಚಲನ ಉಂಟಾಯ್ತು. ಜನಗಳೆಲ್ಲ ಬಹಳ ಯೋಚನೆ ಮಾಡಿದ್ರು, ಇವರೆಲ್ಲ ಇಷ್ಟೇನಾ ಯೋಗ್ಯತೆ ಇರೋ ರಾಜಕಾರಣಿಗಳು, ಆಗಲೇ ಕೊಡ್ತೀನಿ ಅಂತಾರೆ, ನೀವು ಕೊಡೋದಿಲ್ಲ ಅಂತಾರೆ ಅಂತ. ಹಾಗಾದರೆ ಇವರೆಲ್ಲರೂ ಕೂಡ ಮತಗಳಿಗೋಸ್ಕರ ಈ 5 ಅನುದಾನಗಳನ್ನು ಮತ್ತು ಯಾವುದೋ ಹಣಗಳನ್ನ ಅಥವಾ ಕುಕ್ಕರನ್ನ, ಮಿಕ್ಸಿಯನ್ನ ಜನಸಾಮಾನ್ಯರಿಗೆ, ಮತದಾರ ಪ್ರಭುಗಳಿಗೆ ಲಂಚ ಕೊಟ್ಟಿದ್ದಾರೆ ಅನ್ನೋದು ಸ್ಪಷ್ಟ ಅಲ್ವಾ? ಸ್ಪಷ್ಟ ಇದು. ಹೀಗೆಲ್ಲ ಆದಾಗ ಇನ್ನು ಕೆಲವರು ಹೇಳ್ತಾರೆ, ಇಲ್ಲ ನಾನು ಹಾಗೆ ಹೇಳಿದ್ದಲ್ಲ, ಏನೋ ಹೇಳೋಕ್ ಹೋದಾಗ ಬಾಯಿ ತಪ್ಪಿ ಆಯ್ತು, ನಾನು ಆ ಉದ್ದೇಶ ಇಟ್ಟುಕೊಂಡು ಮಾತಾಡಿಲ್ಲ ಅಂತ ನುಡಿಸ್ಕೊಳ್ತಾರೆ. ಇದು ಹೇಗಿರುತ್ತೆ ಈಗಾದ್ರೆ? ಇಂತಹ ಅನೇಕ ಸಮಯ ಸಂದರ್ಭಗಳಲ್ಲಿ ಕೂಡ ನಾವು ರಾಜಕಾರಣಿಗಳ ಮಾತುಗಳನ್ನ ಸಾರ್ವಜನಿಕರು, ಈಗಿನ ಯುವ ಜನಾಂಗ ಗಮನಿಸ್ತಾ ಇರೋದಕ್ಕೂ ಅರಿವು ಕೂಡ ಅವ್ರಿಗೆ ಇರೋದಿಲ್ಲ. ಚರ್ಚೆ ಮಾಡ್ತಾರೆ. ಇವತ್ತು ಒಂದು ಕಾಲದಲ್ಲಿ ಹಾಗೆ ಇತ್ತು, ಯಾವುದೋ ಓಟ್ ಹಾಕೋದು, ಬರೋದು, ಹೋಗೋದು ಅಂತ. ಈಗಿನ ಯುವ ಜನಾಂಗ ಹೇಗಿದೆ ಅಂದ್ರೆ, ಪ್ರಭುತ್ವರ ಇದ್ದಾರೆ ಅವರು, ಸುಮ್ಮನೆ ಏನಲ್ಲ. ಈಗ 5ನೇ ಕ್ಲಾಸ್ ಓದೋ ಒಂದು ಬಾಲಕನ ಬಾಲಕಿಯನ್ನ ಪ್ರಶ್ನೆ ಕೇಳ ಪಟ್ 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 ಅಂತ ಚಿರ್ಕಿ ಹೊಡೆದಂಗೆ ಉತ್ತರ ಕೊಡ್ತಾರೆ ಮಕ್ಕಳು. ಹೌದು, ಖಂಡಿತ. ಇದು ಏನಾಗಿದೆ ಅಂದ್ರೆ, ನಾನು ಹೇಳೋದನ್ನ ಹೇಳ್ಬಿಟ್ಟಿದ್ದೀನಿ, ಅದು ಬೇಡ ನನಗೆ, ಮರೆತು ಬಿಡೋಣ, ಹೀಗೆ ಕೂಡ ಕೆಲವರು ಇರ್ತಾರೆ. ಇಲ್ಲಿ ಏನಾಗಿದೆ, ರಾಜಕೀಯ ಅನ್ನೋದು, ರಾಜಕೀಯ ರಂಗವೇ ಇವತ್ತು ವ್ಯಾಪಾರದ ವಸ್ತುವಾಗಿ ಮಾರ್ಪಾಡಾಗಿದೆಯಾ ಅನ್ನೋದೊಂದು ದೊಡ್ಡ ಸಂಶಯ. ಯಾಕೆ ಕೊಡಬೇಕು ನೀವು, ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ? ಮತಗಳನ್ನು ನೀವು ಯಾರು ಬೇಕು ಚಲಾಯಿಸಿ, ಈಗೇನಾಯ್ತು, ಈ ಮಂಡ್ಯದ ವಿಚಾರ ಕೂಡ ಬಂದಾಗ ಈ ನಮ್ಮ ಕುಮಾರಸ್ವಾಮಿ ಅವರಿದ್ದಾರೆ, JDSನವರು, ಮಾಜಿ ಮುಖ್ಯಮಂತ್ರಿ, ಅವ್ರಿಗೆ ಬೇರೆ ಚಾನ್ಸೇ ಇಲ್ಲ, ಬೇರೆ ದಾರಿಯೂ ಇಲ್ಲ. ಒಂದು ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರು ಅಂತ ಹೇಳಿ ಒಂದು ಹೇಳಿಕೊಳ್ಳುವಂತ ವ್ಯಕ್ತಿಗಳಲ್ಲಿ ಇಬ್ಬರು, ಒಂದು DK Shivakumar, ಒಂದು HD Kumaraswamy. ಇಲ್ಲಿ ಕಾಂಗ್ರೆಸ್ನಲ್ಲಿ DK Shivakumar ಇವರಿಗೆ ಸವಾಲಾಗ್ತಾ ಇದ್ದಾರೆ, ನೋಡೋಣ ಗೆದ್ದು ಬಿಡಿ ಅಂತ. HD ಕುಮಾರಸ್ವಾಮಿಗೆ ಪರ್ಯಾಯ ದಾರಿನೇ ಇಲ್ಲ. ಯಾಕೆಂದ್ರೆ ಬಹಳ ವರ್ಷಗಳ ಹಿಂದೆ JDS Congress ಜೊತೆ ಮೈತ್ರಿ ಸರ್ಕಾರ ಮಾಡಿತ್ತು, ತಂದೆ BJP ಜೊತೆ ಮಾಡಿತ್ತು, ಎಲ್ಲರಿಗೂ ಕೈ ಕೊಟ್ಟರು. ಅದರಿಂದ ಕುಮಾರಸ್ವಾಮಿಗೆ ವಚನಭ್ರಷ್ಟ ಅನ್ನುವಂಥ ಹೆಸರು ಅಂಟ್ಕೊಂಡ್ಬಿಟ್ಟಿದೆ. ಈಗ ಏನಾಗಿದೆ, ಕುಮಾರಸ್ವಾಮಿ ಅವರಿಗೆ ಬೇರೆ ದಾರಿ ಇಲ್ಲ. ಅದರ ಮಧ್ಯದಲ್ಲಿ ಪ್ರಜ್ವಲ್ ರೇವಣ್ಣನವರ ಒಂದು ಪೆನ್ ಡ್ರೈವ್ ಪ್ರಕರಣ, ಇದರಲ್ಲಿ ಕೂಡ ಅವರು ತುಂಬಾ ಸೂಕ್ಷ್ಮದಿಂದ ಮಾತಾಡಿದ್ದಾರೆ. ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳೋದಕ್ಕೆ ಇಚ್ಛೆ ಪಡಲಿಲ್ಲ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಮಾಡ್ಕೊಳ್ಳಿ, ತನಿಖೆ ಆಗಲಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲಿ ಅಂತ ಮೌನಕ್ಕೆ ಶರಣಾದರು. ಆದರೆ ಮಾಜಿ ಪ್ರಧಾನಿ, ಅದರಲ್ಲೂ ಕೂಡ ಕನ್ನಡಿಗನೊಬ್ಬ ಪ್ರಪ್ರಥಮವಾಗಿ ಪ್ರಧಾನಮಂತ್ರಿಯಾಗಿತ್ತು. ಈ HD ದೇವೇಗೌಡರದು ಮತ್ತು ನರೇಂದ್ರ ಮೋದಿ ಅವರ ಸಂಬಂಧ ಉತ್ತಮವಾಗಿತ್ತು. ಅದಕ್ಕೆ ಯಾವುದೇ ಒಂದು ವಿಚಾರ ಇದ್ರೂ ಕೂಡ ದೇವೇಗೌಡರು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಮತ್ತು ಇವರು ಇಬ್ಬರು ಕೂಡ ಪರಸ್ಪರ ಒಂದು ಮಾತಾಡಿ ಭಿನ್ನಾಭಿಪ್ರಾಯಗಳು ಬರದ ಹಾಗೆ ಎಲ್ಲ ಅವರ ವರಿಷ್ಠರನ್ನ ಒಂದು ದಾರಿಗೆ ತರುವಂತ ವಿಚಾರದಲ್ಲಿ ಸಫಲವಾದರು. ಈ ಒಂದು ವಿಚಾರದಲ್ಲಿ, ಚುನಾವಣೆ ವಿಚಾರದಲ್ಲಿ ಕೂಡ ಸುಮಲತಾ ಅವರು ಮಂಡ್ಯ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ನನ್ ಸಿಕ್ಕೇ ಸಿಗ್ತದೆ, ಸಿಕ್ಕೇ ಸಿಗ್ತದೆ ಅನ್ನುವಂಥ ಭರವಸೆ. ಆದರೆ ಕೊನೆ ಗಳಿಗೆಯಲ್ಲಿ ಸೀಟು ಅವರಿಗೆ ಇಲ್ಲ ಅಂತ ಅರ್ಥ ಆಯಿತು. ಆಗ ಈ ಹಿಂದಿನ ಚುನಾವಣೆಗಳ ಮೊದಲು, ಈಗಿನ ಚುನಾವಣೆಗಿಂತ ಮೊದಲು ಚುನಾವಣೆ, ಲೋಕ ಚುನಾವಣೆಯಲ್ಲಿ ಏನೋ ಒಂದು ವಿಚಾರ ಬಂದಾಗ ಇವರ ಸುಮಲತಾ ಮತ್ತು ಕುಮಾರಸ್ವಾಮಿ ಇವರ ಮತ್ತು ಜಟಾಪಟಿ ನಡೆದಿತ್ತು. ಇದರಿಂದ ಏನಾಯ್ತು, ಬೇಡ, ನಾನು ಅವ್ರಿಗೂ ಸಂಬಂಧ ಇಲ್ಲ, ಹಾಗೆ ಹೀಗೆ ಏನೆಲ್ಲೋ ವಾಕ್ ಸಮರಗಳಾದವು. ಕೊನೆಗೆ ಎಚ್ಚೆತ್ತುಕೊಂಡಂತ ಕುಮಾರಸ್ವಾಮಿ ಈ 2024ರ ಚುನಾವಣೆಯಲ್ಲಿ ಸುಮಲತಾ ಅವರ ಮನೆಗೆ ನೇರವಾಗಿ ತೆರಳಿದ್ದಾರೆ. ವೈಮನಸ್ಸು ಬೇಡ, ವೈಮನಸ್ಸು ಬೇಡ, ನಿಮಗೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಇದೆ, ನರೇಂದ್ರ ಮೋದಿ ಅವರು ಕೂಡ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೊಂದಿದ್ದಾರೆ, ನಾನು ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧಿಸ್ತೀನಿ, ನಾನು ಸ್ಪರ್ಧಿಸ್ತೀನಿ ಅಂತ ನೀವು ಹೇಳಿದ್ದೀರಿ, ಆದರೆ ಅದು ಸೂಕ್ತ ಅಲ್ಲ, ನಿಮಗೆ ವಿಶೇಷ ಸ್ಥಾನಮಾನಗಳು ಇವತ್ತಲ್ಲ ನಾಳೆ ಸಿಗ್ತದೆ ಹೇಳಿ ಮನವರಿಕೆ ಮಾಡಿ ಅವ್ರನ್ನ ಅರ್ಥ ಮಾಡಿಸಿ ಕುಮಾರಸ್ವಾಮಿ ಮಂಡ್ಯ ಕ್ಷೇತ್ರದಿಂದ ಕಣಕ್ಕಿಳಿತಾರೆ. ಆದರೆ ಜನರಲ್ಲಿ ಒಂದು ಆತಂಕ ಇತ್ತು. ಅದು ಏನು ಅಂದ್ರೆ, ಕುಮಾರಸ್ವಾಮಿ ಮಂಡ್ಯದಿಂದ ಸೋತ್ರೆ ಅವರ ರಾಜಕೀಯ ಭವಿಷ್ಯ ಏನಾಗುತ್ತೆ? ಅದು ಸರ್ವೇ ಸಾಮಾನ್ಯವಾಗಿ ಈ ರಾಜಕೀಯದ ಸ್ವಲ್ಪ ಅಂಕಿಅಂಶವನ್ನ ತಿಳಿದವರು ಕೂಡ ಯೋಚನೆ ಮಾಡಿದ್ರು, ಕುಮಾರಸ್ವಾಮಿ ಮಂಡ್ಯ ಕ್ಷೇತ್ರದಿಂದ ಈ ಬಾರಿ ಸೋತು ಹೋದ್ರೆ, ಪರಾಭವಗೊಂಡ್ರೆ ಅವರ ರಾಜಕೀಯ ಭವಿಷ್ಯ ಮುಗಿದಂಗೆ. ಆದ್ರೆ ಯಾರು ನಿರೀಕ್ಷೆ ಮಾಡಿರಲಿಲ್ಲ 1 ಲಕ್ಷಕ್ಕಿಂತಲೂ ಹೆಚ್ಚು ಮತಗಳ ಅಂತರದಲ್ಲಿ ಕುಮಾರಸ್ವಾಮಿ ವಿಜಯದ ಪತಾಕೆಯನ್ನು ಹಾರಿಸ್ತಾರೆ ಅಂತ. ಅದು ವಾಸ್ತವಿಕವಾದ ವಿಚಾರ. ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ, ಅವರೊಂದು ಹೇಳಿಕೆ ಕೊಟ್ಟಿದ್ರು ಚುನಾವಣೆಯ ಮೊದಲು, ನಾನೇನಾದ್ರೂ ಈ ಲೋಕಸಭಾ ಚುನಾವಣೆಯಲ್ಲಿ ವಿಜಯಶೀಲನಾದರೆ ನಾನು ಯಾವುದೇ ಒಂದು ಸ್ಥಾನಮಾನವನ್ನ ಕೇಳೋದಕ್ಕೆ ಇಚ್ಛೆ ಪಡೋದಿಲ್ಲ, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ನಾನು ಬೇಡ ಅಂತೀನಿ, ನಾನು ರೈತರ ಪರವಾಗಿ ನಿಲ್ತೀನಿ, ಅದಕ್ಕೋಸ್ಕರ ನಾನು ಕೃಷಿ ಸಚಿವನಾಗ್ತೀನಿ, ನಮ್ಮ ರಾಜ್ಯದ ಏನೇನು ನಮ್ಮ ಸಮಸ್ಯೆಗಳಿದೆ ರೈತರಿಗೆ ಸಂಬಂಧಪಟ್ಟಿದ್ದು ಅದನ್ನೆಲ್ಲ ನಾನು ನಿರ್ಮೂಲನೆ ಮಾಡಬೇಕು, ರೈತರಿಗೋಸ್ಕರ ನಾನು ಅವರ ಪರ ನಿಲ್ತೀನಿ ಅಂತ ಒಂದು ಮಾತನ್ನು ಕೊಟ್ಟರು. ಬಹುಶಃ ಇತ್ತ ಕುಮಾರಸ್ವಾಮಿ ಅವರು ಸ್ಪರ್ಧಾ ಕಣದಲ್ಲಿದ್ದಾರೆ, ಅತ್ತ ಕಾಂಗ್ರೆಸ್ನವರು ಮಚ್ಚಿ ಮಸೆಗೆ ಶುರು ಮಾಡಿದ್ರು, ಹೆಂಗಾದ್ರೂ ಯಪ್ಪನ ಮಣಿಸ್ಬೇಕು ಅಂತ. ಆಗ್ಲಿಲ್ಲ. ಪ್ರಚಂಡ ಬಹುಮತ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ, ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಕುಮಾರಸ್ವಾಮಿ ಗೆಲ್ಲಬಹುದು. ಆದ್ರೆ ಕಾಂಗ್ರೆಸ್ನವರ ವರ್ಚಸ್ಸಲ್ಲಿ ಬೇಕಾದಷ್ಟು ಒಳ್ಳೆ ಪ್ರಬಲವಾಗಿದೆ, ಬೇಕಾದಷ್ಟು ಜನಗಳು ಅವರು ಕೂಡ ಮತಯಾಚನೆ ತೆರಳುತ್ತಾ ಇದ್ದಾರೆ, ಸಿದ್ದರಾಮಯ್ಯನು ಕೂಡ ಕ್ಷೇತ್ರಕ್ಕೆ ಬಂದಿದ್ದಾರೆ, DK Shivakumar ಬಂದಿದ್ದಾರೆ. ಆದ್ರೆ ಈ ಬಾರಿಯ ಚುನಾವಣೆ ನಡೆದು ಹೋದ ಕಳೆದ ಚುನಾವಣೆ ಬಹಳ ಒಂದು ಯುದ್ಧ ರಂಗದಲ್ಲಿ ಹೇಗೆ ಆಗಿತ್ತೋ, ರಾಜ್ಯಗಳಿಗೋಸ್ಕರ ಒಂದು ಕಾಲದಲ್ಲಿ ರಾಜರಗಳು ಯುದ್ಧ ಮಾಡಿ ಗೆಲ್ತಾ ಇಲ್ಲ, ಮಚ್ಚು ಲಾಂಗು ಆ ರೀತಿ ಇತ್ತು, ಖಡ್ಗಗಳು ಜಳಪಳಿಸುವಂತ ಶಬ್ದಗಳು, ಅದಕ್ಕಿಂತಲೂ ಘೋರ ಯುದ್ಧವೇ ಆಗಿತ್ತು. ಆದರೆ ಕುಮಾರಸ್ವಾಮಿಯವರು ಸೂಕ್ಷ್ಮಾತಿ ಸೂಕ್ಷ್ಮತೆಯಿಂದ ಮಾತಾಡಿದ್ದು ಅವರಿಗೆ ವಿಜಯವನ್ನು ತಂದುಕೊಟ್ಟಿತ್ತು. ಮುಖ್ಯವಾದ ವಿಷಯ ಅಂದ್ರೆ ಇಲ್ಲಿ ಅವರಿಗೆ ಬೇರೆ ದಾರಿನೇ ಇಲ್ಲ, ಅಂದ್ರೆ ಪರ್ಯಾಯ ವ್ಯವಸ್ಥೆಗಳೇ ಇಲ್ಲ. ನರೇಂದ್ರ ಮೋದಿ, ಬಿಜೆಪಿ ಇದು ಬಿಟ್ರೆ ಅವ್ರಿಗೆ ಬೇರೆ ಯಾರೂ ಇಲ್ಲ. ಯಾಕೆ ಅಂದ್ರೆ ಒಕ್ಕಲಿಗರ ಸಮುದಾಯದಲ್ಲಿ ಎರಡು ಪ್ರಬಲ ನಾಯಕರು, DK Shivakumar ಮತ್ತು HD Kumaraswamy. ಕಾಂಗ್ರೆಸ್ಗೆ ಹೋಗುವಂಗಿಲ್ಲ. ಯಾಕೆಂದ್ರೆ ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ, ಆ ಪೆನ್ ಡ್ರೈವ್ ಪ್ರಕರಣದಲ್ಲಿ ಹಲವಾರು ಜನಗಳ ಹೆಸರು ಮುಂದೆ ಕಾಣಿಸ್ತಾ ಇತ್ತು. ಆದ್ರೆ DK Shivakumar ಅವರ ಹೆಸರು ಕೂಡ ಕೇಳಿ ಬಂತು. ಕಾರ್ತಿಕ್ ಅನ್ನುವಂತಹ ಪ್ರಜ್ವಲ್ನ ಚಾಲಕ, ವಾಹನದ ಚಾಲಕ ಹೇಳ್ತಾನೆ DK Shivakumar ಅವರು ಇದ್ರು ಅಂತ. ಮತ್ತೆ ದೇವರಾಜೇಗೌಡ ವಕೀಲ, ಈಗ ಜೈಲಲ್ಲಿದ್ದಾರೆ, ಸೆರೆಮನೆಯಲ್ಲಿದ್ದಾರೆ ವಕೀಲ, ಅವರು ಕೂಡ ಹೇಳಿದ್ರು, ನನ್ನನ್ನು ಕರೆಸಿದ್ರು, ನಮ್ಮನ್ನು ಮಾತಾಡಿಸಿದ್ರು, ಈ ಪೆನ್ ಡ್ರೈವ್ ವಿಚಾರದಲ್ಲಿ DK Shivakumar ಹೆಸರಿದೆ. ಆದ್ರೆ ಅಂತವ್ರನ್ನ ಯಾರೂ ಇದುವರೆಗೂ ಪ್ರಶ್ನೆ ಮಾಡಲಿಲ್ಲ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯ ರಂಗವನ್ನು ತೆಗೆದುಕೊಂಡಾಗ ಅವರು ಪ್ರಬಲ ಶತ್ರುಗಳು ಅಂತ ನಮಗೆ ಅನಿಸಬಹುದು. ಆದರೆ ಒಂದು ವಿಚಾರವಂತೂ ಸತ್ಯ, ರಾಜಕೀಯ ರಂಗದಲ್ಲಿ ಯಾರೂ ಶತ್ರುಗಳು ಇಲ್ಲ, ಯಾರೂ ಮಿತ್ರರು ಇಲ್ಲ. ಇವತ್ತು ಒಂದೇ ಆಗ್ಬೋದು, ನಾಳೆ ಬೇರೆ ಆಗ್ಬೋದು, ಪರಸ್ಪರ ವಾಕ್ಸಮರಗಳು ನಡೀಬೋದು. ಇನ್ನು ಏನೆಲ್ಲ ಅವರು ಯಾಗೆಲ್ಲ ಬೈದಾಡ್ತಾರೋ, ಯಾಗೆಲ್ಲ ನಿಂದನೆ ಮಾಡ್ತಾರೋ ಅವೆಲ್ಲವೂ ಕೂಡ ಒಂದು ಕ್ಷಣದಲ್ಲಿ ಮರೆಯುವಂತ ಸಂದರ್ಭ ಬಂದಾಗ ಅವರ ಪರ ನಿಂತ ಅಭಿಮಾನಿಗಳು ಇನ್ನೊಬ್ಬರ ಪರ ನಿಂತ ಅಭಿಮಾನಿಗಳು ಕಕ್ಕಾಬಿಕ್ಕಿ ಆಗ್ತಾರೆ.
ಇದು ಹೆಂಗಪ್ಪ ಒಂದಾದ್ರು? ನಾವು ಇವ್ರಿಗೋಸ್ಕರ ಅಲ್ಲಿ ಹೋರಾಟ ಮಾಡಿದೀವಿ, ಈ ನಾಯಕನಿಗೋಸ್ಕರ, ನಮ್ಮ ಅವನಿಗೋಸ್ಕರ ನಾವಿಲ್ಲಿ ಹೊಡೆದಾಟ ಮಾಡ್ಕೊಂಡಿದ್ದೀವಿ, ನಮ್ಮ ಮೇಲೆ ಪ್ರಕರಣ ಬೇರೆ ಪೊಲೀಸರು ದಾಖಲಿಸಿದ್ರೆ ಇವರಿಬ್ರು ಒಂದಾದ್ರಲ್ಲ ಅಂತ. ಅದಕ್ಕೆ ಹೇಳಿದ್ರಲ್ಲ, ರಾಜಕೀಯ ರಂಗದ ವಿಚಾರವನ್ನು ತೆಗೆದುಕೊಂಡಾಗ ಅವ್ರು ಯಾರೂ ಶತ್ರುಗಳು ಇಲ್ಲ, ಮಿತ್ರರು ಇಲ್ಲ. ಬೇರೆಯಾದವರು ಯಾವಾಗ ಒಂದಾಗ್ತಾರೆ ಅಥವಾ ಒಂದಾದವರು ಯಾವಾಗ ಬೇರೆ ಆಗ್ತಾರೆ. ಆದರೆ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರು ಬಹಳ ಸೂಕ್ಷ್ಮತೆಯಿಂದ ವರ್ತನೆ ಮಾಡಿದ್ರು. ಆಡುವಂತ ಮಾತಿನಲ್ಲಿ ಹಿಡಿತಾ ಇತ್ತು. ನೇರವಾಗಿ ಕಾಂಗ್ರೆಸ್ ಅನ್ನ ಕಣಕ್ಕೆ ಇಳಿದಂತ ಅಭ್ಯರ್ಥಿಗಳಿಗೆ ಸವಾಲು ಹಾಕಿದ್ರು, ನೋಡೋಣ. ಯಾಕೆಂದ್ರೆ ಅಲ್ಲಿ ಇರುವಂತವ್ರು ಯಾರು? ಈ ಚುನಾವಣೆಯಲ್ಲಿ ಈಗ ಬಹುತೇಕ ಸ್ಥಳಗಳಲ್ಲಿ ಬಿಜೆಪಿ ಸ್ವೀಪ್ ಆಗಿದೆ. ಉತ್ತರ ಭಾರತ ಯುಪಿಯಲ್ಲಿ ಅಲ್ಲಿ ಕೂಡ ಬಿಜೆಪಿಗೆ ಸೋಲಾಗಿದೆ. ಯಾಕಾಯ್ತು? ಯಾವಾಗ ಒಂದು ನಾಣ್ಯವನ್ನು ನಾವು ಮೇಲೆ ಹಾಕಿದಾಗ ಅದು ಹೆಡ್ ಬೀಳುತ್ತೋ ಟೈಲ್ ಬೀಳುತ್ತೋ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾಕೆ ಬೇಕಾದ್ರೂ ಆಗ್ಬೋದು. ಆದರೆ ಮತದಾರರು ಯಾಕೆ ಹೀಗೆ ಮಾಡಿದ್ರು ಅನ್ನೋದು ದೊಡ್ಡ ಒಂದು ವಿಷಯ. ಏನಂದ್ರೆ, ರಾಜಕಾರಣಿಗಳು ಯಾರೋ ಒಂದೇ ಪಕ್ಷದ ಅಭ್ಯರ್ಥಿಗಳನ್ನ ಮಣಿಸಲು ಕುತಂತ್ರ ಹೂಡಿದ್ದಾರಾ ಅಂತ ಒಂದು ಹೆಸರು ಕೇಳಿ ಬರ್ತಾ ಇದೆ. ಈಗ ನೋಡಿ, JP Nadda ಅವರ ಹೆಸರು ಕೂಡ ತುಣುಕಾಡ್ತಾ ಇದೆ. ಯಾಕೆ UPಯಲ್ಲಿ ಸೋಲಾಯಿತು, ಜವಾಬ್ದಾರಿ ಇತ್ತು, JP ನಡ್ಡನವ್ರು ಯಾಕೆ ಮಾಡಿದ್ರಿ, ಒಂದೇ ಪಕ್ಷದವರನ್ನ ಮಣಿಸಲು ಹೀಗೆ ಮಾಡಿದ್ರ ಅನ್ನುವಂತಹ ಸಂಶಯಗಳು ಇವತ್ತು ರಾಜಕೀಯ ವಲಯದ ಬಿಜೆಪಿಯಲ್ಲಿ ತೇಲಾಡ್ತಾ ಇದೆ. ಹೀಗೆ ನಾವು ನಮ್ಮ ವರ್ತನೆಯಲ್ಲಿ ಜನಗಳನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಪ್ರದೀಪ್ ಈಶ್ವರರ ವಿಚಾರ ಹೇಳಿದ ಹಾಗೆ ಪ್ರತಿ ಮಾತಿಗೂ ಹೋಗೋ ಬಾರೋ ಹಾಗೆ ಹೀಗೆ ಕಿರ್ಚಾಡೋದು, ನೀನ್ ನೋಡ್ಕೋತೀನಿ ಅಂತ ಯಾರೋ ಒಬ್ಬರು ಹೇಳಿದ್ರು ಅಂತ ಪ್ರದೀಪ್ ಈಶ್ವರು ಅನಂತಕುಮಾರ್ ಅವ್ರನ್ನ ನೀನೇನೋ ಮಾಡ್ತೀಯಾ, ಬಂದು ನೋಡೋ ಇಲ್ಲಿ. ಈಗ ಒಬ್ಬ ವ್ಯಕ್ತಿಯ ಘನತೆ ಗೌರವ ಕಡಿಮೆಯಾಗೋದು ಮತ್ತೊಬ್ಬರನ್ನ ನಾವು ನಿಂದಿಸುವಾಗ ಉಪಯೋಗಿಸುವಂತಹ ಒಂದೊಂದು ಅಕ್ಷರಗಳು ಕೂಡ ಸ್ಪಷ್ಟವಾಗಿ ಶುದ್ಧವಾಗಿರಬೇಕು. ಅಲ್ಲದೆ ಮತ್ತೊಬ್ಬರನ್ನ ನಿಂದಿಸಿದ ತಕ್ಷಣ 4 ಮಂದಿ ಚಪ್ಪಾಳೆ ತಟ್ಟಿದ ತಕ್ಷಣ ಇನ್ನು 8 ಮಂದಿ ಮತ್ತು 12 ಮಂದಿ 18 ಮಂದಿ ಮತ್ತು 36 ಮಂದಿ 3000 ಮಂದಿ ಚಪ್ಪಾಳೆ ಹೊಡೆದ ತಕ್ಷಣ ನಾವು ಯಾರು ದೊಡ್ಡ ಮನುಷ್ಯರಾಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ಸ್ಪಷ್ಟವಾದ ಮಾತು. ಪ್ರದೀಪ್ ಈಶ್ವರ್ ಮಾತಾಡೋದು ಕೇಳಿದ್ಯಾರ ಎಲ್ಲರೂ ವೀಕ್ಷಕರು ನೋಡಿರ್ಬೋದು. ಅದಕ್ಕೆ ದುರಹಂಕಾರದ ಪರಮಾವಧಿ ಅಂತ ಹೇಳ್ತಾರೆ. ಯಾರು ಏನ್ ಬೇಕಾದ್ರೂ ನಿಂದಿಸ್ಲಿ, ಯಾಕೆ ಬೇಕಾದ್ರೂ ನಿಂದಿಸ್ಲಿ, ನಾನು ಹೀಗೇನೆ ಅಂತ ಹೇಳುವಂತ ರಾಜಕಾರಣಿಗಳು ಇದ್ದಾರೆ. ಅದು ಆ ಪಕ್ಷ ಈ ಪಕ್ಷ ಅಂತ ಹೇಳಕ್ ಸಾಧ್ಯ ಇಲ್ಲ. ಇದು ಏನಾಗುತ್ತೆ ಅಂದ್ರೆ ಸಹವಾಸ ದೋಷ ಅಂತ. ಯಾಕೆ ಅಂದ್ರೆ ಬಹಳ ವರ್ಷಗಳ ಹಿಂದೆ ಅರಮನೆ ನಗರಿ ಮೈಸೂರಿನಲ್ಲಿ ಮಹಾರಾಜ ಕಾಲೇಜು ಮೈದಾನದಲ್ಲಿ ರಾಜಕೀಯ ರಂಗದ ಸಂಬಂಧಪಟ್ಟಂತಹ ಒಂದು ಸಭೆ. ಆ ಸಭೆಯಲ್ಲಿ ಸಿದ್ದರಾಮಯ್ಯನವರು ಕೂಡ ಇಂಥದ್ದೇ ಪದಗಳನ್ನು ಉಪಯೋಗ ಮಾಡಿದ್ರು, ಇಂಥದ್ದೇ ಪದಗಳನ್ನು. ಆಗ ಸಭಿಕರು ಅಲ್ಲಿ ನೆರೆದು ಇದ್ದಂತಹ ಪಕ್ಷದ ಕಾರ್ಯಕರ್ತರು ಜನಸಾಮಾನ್ಯ ಚಪ್ಪಾಳೆ ತಟ್ಟರು. ಚಪ್ಪಾಳೆ ತಟ್ಟಿದ ತಕ್ಷಣ ಸಿದ್ದರಾಮಯ್ಯನವರು 5 ನಿಮಿಷ ಮಾತನ್ನು ನಿಲ್ಲಿಸ್ಬಿಟ್ರು, ಭಾಷಣ ಮಾಡೋದು ನಿಲ್ಲಿಸ್ಬಿಟ್ರು.
ಹೀಗೆ ಚಪ್ಪಾಳೆ ಅಂತಿದೆಯಲ್ಲ, ಅದು ನಮಗೊಂದು ಉತ್ಸಾಹವನ್ನು ತಂದುಕೊಡುತ್ತೆ. ಆ ಉತ್ಸಾಹವನ್ನು ತಂದು ಕೊಡೋದಕ್ಕೋಸ್ಕರ ಆ ಉತ್ಸಾಹ ಒಳ್ಳೆಯ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಆಗಿರಬೇಕೇ ವಿನಃ ಅದರ ಮೇಲೆ ದುಷ್ಪರಿಣಾಮಗಳು ಬೀರ್ತದೆ. ಅವ್ರು ಏನಂದ್ರು, ಮೋದಿ ಏನು ದೊಡ್ಡವನ, ನನ್ಕಿಂತ 2 ವರ್ಷ ದೊಡ್ಡವನ ಅವನು, ಅವನು ನಾನೇ ಅವರು ಇವರು ಅಂತ ಕರಿಬೇಕು, ನಾನೇ ಕರಿಬೇಕು, ಮೋದಿ ನೀನು ಕರ್ನಾಟಕಕ್ಕೆ ಬರಬಾರ್ದು, ಬಂದುಬಿಟ್ಟು ಲೆಕ್ಕಾಚಾರ ಕೇಳಬಾರ್ದು ಅಂತ. ಇದು ಯಾಕೆ ಈ ವಿಚಾರವನ್ನ ಮುಂದಿಡ್ತೀನಿ ಅಂದ್ರೆ, ಕರ್ನಾಟಕಕ್ಕೆ ಏನು ಅನುದಾನ ಕೊಟ್ರೆ ಅಂತ ಅದು ಲೆಕ್ಕಾಚಾರ ಕೇಳಿದ್ರೆ ನೀನ್ ಯಾಕೆ ಬರಬೇಕು ಲೆಕ್ಕಾಚಾರ ಕೇಳಕ್ಕೆ ಅಂತ. ಇದು ಏನಾಗುತ್ತಂದ್ರೆ ಅವರವರ ಘನತೆ, ಗೌರವ, ವರ್ಚಸ್ಸನ್ನ ಕುಗ್ಗಿಸ್ತದೆ. ಈ ವಿಚಾರ ಬಹಳ ಒಂದು ಚರ್ಚೆಗೆ ಮುನ್ನೆಲೆಯಲ್ಲಿತ್ತು. ಅದೇ ಸಂದರ್ಭದಲ್ಲಿ ಇನ್ನೊಂದು ಸಂದರ್ಭದಲ್ಲಿ ಕೂಡ ಬಿಜೆಪಿಯ ಒಂದು ಸಭೆಯ ನಡೆದಾಗ ಕೂಡ ಪ್ರತಾಪ್ ಸಿಂಹ ಕೂಡ ಕೇಳಿದ್ರು ಇದೇ ವಿಚಾರವನ್ನ, ಅವರು ಸ್ಪಷ್ಟವಾಗಿ ಉತ್ತರ ಕೊಟ್ಟರು. ಅದು ಯಾಕೆಂದ್ರೆ ಆಡುವ ಮಾತುಗಳು ಮುತ್ತಿನಂತಿರ್ಬೇಕಂತೆ, ಆಡುವ ಪ್ರತಿಯೊಂದು ಮಾತುಗಳು ಮುತ್ತಿನಂತೆ ಇರಬೇಕಂತೆ. ಅದಕ್ಕೆ ನಾವು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದು ಯಾವಾಗ ಅಂದ್ರೆ, ಸಭಿಕರು ನಮ್ಮನ್ನ ನೋಡುವಾಗ ಒಬ್ಬೊಬ್ಬ ವ್ಯಕ್ತಿಗಳ ಮನಸ್ಸಿನಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳು ಇರ್ತದೆ. ಸಭಿಕರು ಯಾವುದೋ ಸಿನಿಮಾ ನೋಡಿಕೊಂಡು ಮನೆಗೆ ಹೋಗೋರಲ್ಲ. ಇಂತಹ ಸಭೆ ಸಮಾರಂಭಗಳಲ್ಲಿ ಈ ಸಭೆಯಲ್ಲಿ ಪಾಲ್ಗೊಂಡವರು ಪರಸ್ಪರ ಚರ್ಚೆ ಮಾಡ್ತಾರೆ. ಒಂದೇ ಪಕ್ಷದವರು ಇರಲಿ, ಅವರು ತಪ್ಪು ಮಾಡಿದಾಗ ಕೂಡ ಕೆಲವರು ಇಲ್ಲ ಮಾತಾಡಬಾರ್ದಾಗಿತ್ತು, ಈ ರೀತಿ ಕೂಡ ಅಭಿಪ್ರಾಯವನ್ನು ಹೇಳುವಂತವರು ಇದ್ದಾರೆ. ಆದರೆ ಇಂದಿನ ಕೆಲವು ದಿನಗಳಲ್ಲಿ, ವರ್ಷಗಳಲ್ಲಿ ಕೂಡ ಇಂತಹದ್ದೇ ಅಸಹನೆ ಹುಟ್ಟಿಸುವಂತಹ ಮಾತುಗಳು ಹೆಚ್ಚಾಗ್ತಾ ಇದೆ. ಪ್ರದೀಪ್ ಈಶ್ವರ್ ಮಾತಾಡಿದ್ದು ಸರಿಯಲ್ಲ. ಸವಾಲು ಹಾಕಿದ್ರು ಡಾಕ್ಟರ್ ಸುಧಾಕರ್ಗೆ, ಒಂದೇ ಒಂದು ಮತಗಳಲ್ಲಿ ನೀವು ರಕ್ಷಾರಾಮಯ್ಯನ ಸೋಲಿಸಿ ಅಥವಾ ಒಂದೇ ಓಟ್ನಲ್ಲಿ ನೀವು ಗೆದ್ದು ನೋಡಿ, ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಪ್ರದೀಪ್ ಈಶ್ವರು ರಾಜೀನಾಮೆ ಕೊಡ್ತಾರ? ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಮನುಷ್ಯರು, ಇಲ್ಲದಿದ್ರೆ ಮಾತಾಡಬಾರದು. ಆಗ ಅಂತವರ ಯೋಗ್ಯತೆ ಮತ್ತು ಅವರ ಘನತೆ ಗೌರವಕ್ಕೆ ಧಕ್ಕೆಯಾಗ್ತದೆ, ಅವರ ಯೋಗ್ಯತೆಗೆ ಧಕ್ಕೆ ಆಗ್ತದೆ. ಏನೋ ನಾನು 4 ಮಂದಿಗೆ ಸವಾಲು ಹಾಕ್ಬಿಟ್ರೆ, 4 ಮಂದಿ ಚಪ್ಪಾಳೆ ತಟ್ಬಿಟ್ರೆ ನಾನು ದೊಡ್ಡ ಮನುಷ್ಯ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದು ಬಿಜೆಪಿ ಪಕ್ಷ ಇರ್ಬೋದು, ದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಇನ್ ಯಾವುದೇ ಪಕ್ಷ ಇರಲಿ, ಚಪ್ಪಾಳೆಗೋಸ್ಕರ ಮತ್ತೊಬ್ಬರನ್ನ ಟೀಕಿಸಬಾರ್ದು. ಸವಾಲಾಕಿ, ಯಾರು ಬೇಡ ಅನ್ನೋರು ಚಿಟಿಕೆ ಹೊಡೆದು ಸವಾಲಾಕಿ ನೋಡೋಣ ಅಂತ. ಹೊಡೆದಾಟಕ್ಕಲ್ಲ ಅದು, ಅಭಿವೃದ್ಧಿಯ ವಿಚಾರದಲ್ಲಿ ಹೋರಾಟ ಮಾಡಿ. ನೀವು ಅಷ್ಟೇ ಮಾಡಿದ್ರೆ ನೋಡಿ ನಾನೇನ್ ಮಾಡಿದ್ದೀನಿ ಅಂತ ಹೀಗೆ ಸವಾಲು. ಅಥವಾ ನನ್ನನ್ನೇ ನೋಡಿ ಎಲ್ಲರೂ ಪರವಾಗಿಲ್ಲಪ್ಪ ಪ್ರದೀಪ್ ಈಶ್ವರ್ ಬಹಳ ಸವಾಲು ಹಾಕ್ಬಿಟ್ರು, ನಮ್ಮ ನಾಯಕ ಅಂತ ಹೇಳ್ಕೊಳ್ತಾರೆ ಅಂತ ಅದೇ ಪಕ್ಷದಲ್ಲಿ ಇರುವವರು ಯೋಚನೆ ಮಾಡುವವರು ಇದ್ದಾರೆ. ಸರಿ ಇಲ್ಲ ಕಣ್ರಿ, ಆ ವ್ಯಕ್ತಿಯ ಘನತೆ ಗೌರವಕ್ಕೆ ಒಂದು ಮಾನ್ಯತೆ ಕೊಡಬೇಕು, ನಾವು ಗೌರವ ಕೊಡಬೇಕು, ವಯಸ್ಸಿಗಾದ್ರೂ ಗೌರವ ಕೊಡೋದು ಬೇಡವಾ? ಈ ರೀತಿ ಮಾತನಾಡುವವರು ಇಲ್ವಾ? ಕಾಂಗ್ರೆಸ್ ಅಲ್ಲೂ ಇದ್ದಾರೆ, ಬಿಜೆಪಿಯಲ್ಲೂ ಇದ್ದಾರೆ. ಆದ್ರೆ ಕೆಲವರಿಗೆ ಬೇರೆ ಕೆಲಸನೇ ಇಲ್ಲ. ಎಲ್ಲರ ಮುಂದೆ ನನ್ನನ್ನು ಎಲ್ಲರೂ ಹೊಗಳಬೇಕು, ಅಣ್ಣ ಚೆನ್ನಾಗಿ ಮಾತಾಡಿದೀಣ, ಒಳ್ಳೆ ನೀನು ಚೌಕ್ ಕೊಟ್ಟಾನ ಅವ್ರಿಗೆ, ಹಿಂಗೆಲ್ಲ ಮಾತನ್ನು ಉಬ್ಬಿಸ್ಬೇಕು. ಇಂಥ ಕಾರ್ಯಕರ್ತರು ಇದ್ದಾರೆ. ಏನಾಗಿದೆ ಇಂಥ ವಿಚಾರದಲ್ಲಿ ಅಂದ್ರೆ, ಈ ರಾಜಕೀಯ ರಂಗವೇ ಈಗ ಇತ್ತೀಚೆಗೆ ವರಸು ದಾರಿಯನ್ನು ತುಳಿತಾ ಇದೆ. ನಾಯಕರುಗಳು ರಾಜಕೀಯ ರಂಗ ಹೋಗೋದಿಲ್ಲ, ರಾಜಕೀಯ ರಂಗದಲ್ಲಿ ಇರುವವರ ಮಾತುಗಳು ಅದು ಪ್ರತಿಯೊಬ್ಬ ಮನುಷ್ಯ ಕೂಡ ಯೋಚನೆ ಮಾಡಬೇಕು. ಸ್ವಲ್ಪ ಯಾರ ಬಗ್ಗೆ ಮಾತಾಡ್ತೇನೆ, ಯಾವುದರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಮಾತಾಡಬೇಕು, ಯಾವ ಅಂಕಿ ಅಂಶವನ್ನ ಇಟ್ಟು ನಾನು ಜನಗಳನ್ನ ಗಮನವನ್ನ ನನ್ನೆಡೆಗೆ ಸೆಳೆಯಬೇಕು. ಚುನಾವಣೆಯಲ್ಲಿ ಸವಾಲುಗಳು ಹಾಕ್ಲೇಬೇಕು, ಇಲ್ಲದಿದ್ರೆ ಚುನಾವಣೆಗಳಲ್ಲ. ನೋಡೋಣ, ನೀವು ಗೆಲ್ತೀರಾ ನಾನು ಗೆಲ್ತೀರಾ ಅಂತ, ಅದು ಬೇರೆ ವಿಷಯ. ಆದರೆ ರಕ್ಷಾರಾಮಯ್ಯನವರು ಹೇಳಿದ ಪ್ರಕಾರ ರಕ್ಷಾರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಇಲ್ಲ. ಇವತ್ತೇನಾಗಿದೆ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿಯ ಹಣವನ್ನು ಲಪಟಾಯಿಸ್ತಾರೆ. ಚಂದ್ರಶೇಖರ್ ಅನ್ನುವಂಥ ಅಧಿಕಾರಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ಅವ್ರು ಆತ್ಮಹತ್ಯೆ ಮಾಡಿಕೊಂಡು ದಿನಗಳು ಕಳೆದೋಯ್ತು. ಈಗ ಮತ್ತೆ ಅದು ಚರ್ಚೆ ಆಗ್ತಾ ಇದೆ. ಕವಿತಾ ಅನ್ನುವಂಥ ಅವರ ಮಡದಿ ಬಹಳ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ಕೂಡ ಸಮೀಲಾಗಿದ್ದಾರೆ ಅಂತ ಕೋಟಿ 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 ಹಣ. ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ ಆಯ್ತು. ಯಾಕೆಂದ್ರೆ ಎಲ್ಲ ಕುಲ್ಲ ಕುಲ್ಲ ಬಯಲಾಗಿದೆ, ಇದು CBI ತನಿಖೆ ಹೋಗ್ಬೇಕು ಅಂತ ಆಗಿದೆ. ಕವಿತಾ ಅವರು ಹೇಳ್ತಾರೆ, ನನ್ನ ಪತಿ ದೇವರಂತ ಮನುಷ್ಯರು, ಒಬ್ಬರ ಒಂದು ಹಣವನ್ನ ಮುಟ್ಟೋದಿಲ್ಲ ಅಂತ. ಅವರ ಡೆತ್ ನೋಟಿನಲ್ಲಿ ಚಂದ್ರಶೇಖರ್ ಅವರು ಉಲ್ಲೇಖ ಮಾಡಿದ್ದಾರೆ, ಯಾರ್ಯಾರ ಹೆಸರುಗಳು ಬರೆದಿರೋ ಅವರೆಲ್ಲ ನನಗೆ ಟಾರ್ಚರ್ ಮಾಡಿದ್ದಾರೆ, ನನಗೆ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟಿದ್ದಾರೆ, ನಾನು ಇದಕ್ಕೆಲ್ಲ ಕೈ ಹಾಕೋನಲ್ಲ, ಬೇಜಾರಾಗಿ ನಾನು ಬೇಸರವಾಗಿ ನನಗೆ ಬೇಡ ಇನ್ನು ಬದುಕು ಅಂತ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ. ಓದವರು ಹೋದ್ರು, ಅವರ ತಿಥಿ ಕರ್ಮಗಳು ಮುಗೀತದೆ. ಆದ್ರೆ ಅವರ ಮರಣಕ್ಕೆ ಕಾರಣ ಯಾರು? ಈ ಹಗರಣ ಮಾಡಿದ್ರಲ್ಲ, ಕೋಟಿ ಕೋಟಿ ಹಣ ಹಗರಣ ಮಾಡಿದ್ರಲ್ಲ, ಇವರು ಯಾವತ್ತಾದ್ರೂ ಶಿಕ್ಷೆ ಆಗುತ್ತಾ? ಆಗದೇ ಇಲ್ಲ. ಕೆಲವು ದಿನ ಮಾತಾಡ್ತೀವಿ, ಇನ್ನು ಕೆಲವರು ಇಲ್ಲಿ ಮಾತಾಡ್ತಾರೆ, ಅಂಗಡಿ ಮುಂದೆ ಮಾತಾಡ್ತಾರೆ, ಆಟೋ ಚಾಲಕರು ಮಾತಾಡ್ತಾರೆ, ಟೀ ಕುಡಿತ ಯಾರೋ ಇದನ್ನು ಸ್ವಲ್ಪ ಹೊತ್ತು ಚರ್ಚೆ ಮಾಡ್ತಾರೆ, ನಾವು ಮರೆತು ಬಿಡ್ತೀವಿ. ಅವರಿಗೆ ಜನಗಳ ಮನದಾಳದ ಮಾತು ಗೊತ್ತು. ಮರವೆಂಬ ಮಾಯಾ ಲೋಕದಲ್ಲಿ ಮಾನವರು ಇದನ್ನೆಲ್ಲ ಮರೆತು ಬಿಡ್ತಾರೆ ಅಂತ. ಇಷ್ಟೇ ಆಗಿರೋದು. ಚಂದ್ರಶೇಖರನ್ನು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರಿಗೂ ನಷ್ಟ ಆಯ್ತು? ಯಾರಿಗೂ ನಷ್ಟ ಆಯ್ತು? ಇಲ್ಲಿ ಹಣ ಹರಿದಿದೆ ಹೊರಗಡೆ, ಯಾರ್ದೋ ಮನೆಗೆ ಹೋಗಿ ಸೇರಿದ್ಯಾ? ಬಡವರು ಕೊಟ್ಟಿದ್ದಾರಾ? ಇಲ್ಲ. ಈ ಕೋಟಿ ಕೋಟಿ ಹಣ ಏನಾಯ್ತು ಅನ್ನುವಂಥ ಚರ್ಚೆ. ಲೋಕಸಭಾ ಚುನಾವಣೆ ವೇಳೆಯಲ್ಲಿ ಖರ್ಚಿಗೋಸ್ಕರ ಆ ಹಣವನ್ನ ಪೀಕಿದ್ರ, ಅಥವಾ ಆಂಧ್ರ ಪ್ರದೇಶಕ್ಕೂ ತೆಲಂಗಾಣಕ್ಕೂ ಈ ಹಣವನ್ನ ಸಾಗಿಸಿದ್ರ, ಅಥವಾ ಕರ್ನಾಟಕದ ಲೋಕ ಚುನಾವಣೆಗೆ ಈ ಹಣವನ್ನ ಬಳಸಿಕೊಂಡ್ರ? ಕಾಂಗ್ರೆಸ್ ಪಕ್ಷದ ಮೇಲೆ ಆರೋಪ ಇದೆ. ಇದು ಇಂದು ಪ್ರಮುಖವಾದ ಅಂಶಗಳು. ರಾಜಕೀಯ ರಂಗದಲ್ಲಿ ಇರುವವರು ಸಜ್ಜನರೇ ಆಗಿರಬೇಕು, ಜನಮಾನಸದಲ್ಲಿ ಅವರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರಬೇಕು. ಇದನ್ನೆಲ್ಲ ಗಮನಿಸ್ತಾ ಇರುವಂತಹ ಪ್ರತಿ ಒಬ್ಬ ಮನುಷ್ಯ ಕೂಡ ಇವತ್ತು ಸುಮ್ಮನೆ ಮನೆಯಲ್ಲಿ ಮುದುರ್ಕೊಂಡು ಕೂತಿಲ್ಲ, ಅವನು ಯೋಚನೆ ಮಾಡ್ತಾ ಇದ್ದಾನೆ, ಯಾಕೆ ಹೀಗೆ, ಯಾಕೆ ಹೀಗೆ. ಆದ್ರೆ ಒಂದು ವಿಷಯವಂತೂ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಹಣ ಕಂಡ್ರೆ ಹೆಣವೂ ಬಾಯಿ ಬಿಡುತ್ತಂತೆ. ಚುನಾವಣೆ ಬಂದಾಗ ಒಂದು ಮತಕ್ಕೆ ಇಷ್ಟು ಇಷ್ಟು ಅಂತ ಬಿಸಾಕಿದ್ರೆ ಸಾಕು, ಓಟ್ ಬೀಳ್ತದೆ, ಬೀಳ್ತದೆ ಖಂಡಿತ. ಅವ್ರಿಗೆ ಗೊತ್ತು ರಾಜಕಾರಣಿಗಳಿಗೆ. ರಾಜಕಾರಣಿಗಳು ಇದನ್ನೆಲ್ಲ ತಿಳಿದುಕೊಂಡಿದ್ರೆ ಯಾರು ಅರ್ಚಾಡಿದ್ರು ಸರಿ, ಯಾರು ಪರ್ಚಾಡಿದ್ರು ಸರಿ, ಓಟ್ ಅಂತ ಸ್ಪಷ್ಟವಾಗಿ ಬೀಳಬೇಕಾದ್ರೆ ಹಣವನ್ನು ಬಿಸಾಕ್ಬೇಕು. ಯಾರದೋ ಒಂದು ಮನೆಯಿಂದ ಕಳ್ತನ ಮಾಡಿರ್ತಾನೆ, 100 ರೂಪಾಯಿ ಅಥವಾ 2000 ರೂಪಾಯಿ. ತನ್ನ ತಾಯಿಗೆ ಹುಷಾರಿಲ್ಲ, ಆಸ್ಪತ್ರೆ ಕೊಟ್ಟಕ್ಕೆ ಬಿಲ್ಲಿಲ್ಲ, ಬಿಲ್ ಕೊಡಬೇಕು, ನನ್ನ ತಂಗಿಯ ಫೀಸ್ ಕಟ್ಟಬೇಕು, ನನ್ನ ತಂಗಿಯ ಮದುವೆಗೋಸ್ಕರ ನಾನು 5,000 ರೂಪಾಯಿ ಕದ್ದಿದ್ದೀನಿ, ಏನೋ ಒಂದು ಖರ್ಚು ವೆಚ್ಚಕ್ಕಾಗಲಿ ಅಂತ. ಅವನು ಇವತ್ತು ಜೈಲಲ್ಲಿದ್ದಾನೆ, ಇವತ್ತು ಜೈಲಲ್ಲಿದ್ದಾನೆ. ಎಷ್ಟು ಪ್ರಕರಣಗಳು ಹಾಗಿದೆ. ಆದ್ರೆ ಇಂಥವ್ರು ಯಾರಾದ್ರೂ ರಾಜಕಾರಣಿಗಳು ಈ ಪ್ರಕರಣದಲ್ಲಿ ಜೈಲು ಸೇರಿ ಶಿಕ್ಷೆ ಅನುಭವಿಸ್ತಾರೆ? ಇಲ್ಲ. ಗೀತೆಯನ್ನು ಬರೆಯೋದು ನಾನೇ, ಸಂಗೀತವೂ ನಾನೇ, ಇನ್ಯಾರು ಹೇಳ್ತಾರೆ ಇದಕ್ಕೆ? ಪಾತ್ರಧಾರಿಗಳು ಯಾರ್ಯಾರಿದ್ದಾರೆ ಎಲ್ಲ ಕೈಗೊಂಬೆಗಳೇ. ಯಾತಕ್ಕೋಸ್ಕರ ಸರ್ಕಾರದ ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಹಣವನ್ನ ಲಪಟಾಯಿಸಿದ ಯಾಕೆ ಅನ್ನೋದು ಬೆಳಕಿಗೆ ಬರಬೇಕು. ಅಂಥವ್ರು ಯಾರೆಲ್ಲ ಇದ್ರು ಸರಿ, ಯಾವ ಪಕ್ಷದಾರದವರು ಸರಿ, ಎಳೆದೆಳೆದು ಒದ್ದು ಒಳಗಾಕ್ಬೇಕು ಈ ನನ್ನ ಮಕ್ಕಳನ್ನ. ಜನ ಈಗ ಮಾತಾಡ್ಕೊಳ್ತಾರೆ ಹೀಗೆ, ಏನಪ್ಪ ಕೋಟಿ ಕೋಟಿ ಲೂಟಿ ಹೊಡಿತಾ ಇದ್ದಾರೆ ಅಂತ. ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ ಆಯ್ತು. ನಾಗೇಂದ್ರನ ಅನುಮತಿ ಇಲ್ಲದೆ, ಅಪ್ಪಣೆ ಇಲ್ಲದೆ ಈ ಹಣ ವರ್ಗಾವಣೆ ಆಗುತ್ತಾ? ಇಷ್ಟು ದಿನಗಳ ಕಾಲ ಏನ್ ಮಾಡಿದ್ರು? ಸಿಬಿಐಗೆ ಹೋಗಿದೆ, ಬ್ಯಾಂಕ್ ಅಧಿಕಾರಿಗಳನ್ನ ಕೂಡ ಅಮಾನತುಗೊಳಿಸಿದ್ದಾರೆ. ಎಲ್ಲಿವರೆಗೂ ಹೋಗ್ತಾ ಇದೆ ಇದು? ಏನಂದ್ರೆ ಇದನ್ನೆಲ್ಲ ಜನ ಮರೆತು ಬಿಡ್ತಾರೆ. 4 ದಿವಸ ಬಾಯಿ ಬಡ್ಕೋತಾರೆ, ಅರ್ಚಾಡ್ತಾರೆ, ಕಿರಿಚಾಡ್ತಾರೆ, ಅಯ್ಯೋ ಪೇಪರ್ ಓದ್ತಾರೆ, ಟಿವಿಯಲ್ಲಿ ನೋಡ್ತಾರೆ, ನಮ್ಮನ್ನ ಅವು ಹಂಗೆ ಬೈತಾರೆ, ಹಿಂಗೆ ನಿಂದಿಸ್ತಾರೆ. 4 ದಿವಸ ಅವರು ಮರೆತು ಬಿಡ್ತಾರೆ. ಹೀಗೆ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಮಾತಾಡುವಾಗ ಸ್ಪಷ್ಟತೆ ಇಲ್ಲದೆ ಮಾತಾಡಿ, ಲಘು ಲಗಾಮ ಇಲ್ಲದಿದ್ರೆ ಕುದುರೆ ಹೆಂಗ ಓಡಾಡಿ ಎಲ್ಲೋ ಸೇರ್ಕೊಂಡ್ಬಿಡ್ತದೆ. ಹಂಗೆ ಇವರು ಕೊಡುವಂತ ಹಣವನ್ನ ಪಡೆದು ಇವ್ರಿಗೆ ಮತ ಚಲಾಯಿಸಿದ್ರೆ ಅವ್ರನ್ನ ಪ್ರಶ್ನೆ ಮಾಡಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನೀನೇನ ಕೇಳೋದು, ನೀನು ದುಡ್ಡು ಕೊಡ್ಲಿಲ್ವ 2000 ಒಂದು ಓಟಿಗೆ ಅಂತ, ಅದಕ್ಕೆ ಒಂದಿಷ್ಟು ಏಜೆಂಟರು ಬೇರೆ. ಅದನ್ನೇ ಒಬ್ಬ ಹುಡುಗ, ಒಂದು ಹುಡುಗ ಒಬ್ಬನ ಮನೆದು 50-100 ರೂಪಾಯಿ ಕದ್ದು ಬಿಟ್ರೆ ಧರ್ಮದ ಏಟು ಅವನಿಗೆ. ಇವ್ರನ್ನ ಯಾರನ್ನಾದ್ರೂ ಪ್ರಶ್ನೆ ಮಾಡೋಕ್ಕಾಗುತ್ತೆ ಸಾರ್ವಜನಿಕರು? ಮಾಡಕ್ ಸಾಧ್ಯವೇ ಇಲ್ಲ. ಯಾವಾಗ ಲಂಚ ಗುಳಿತನ, ಯಾವಾಗ ಪುಕ್ಸಟ್ಟ ಭಾಗ್ಯಗಳು ಕೊಡ್ತಾರೆ, ಯಾವಾಗ ಅವರ ಮಾತಿಗೆ ಬಗ್ತಾರೆ, ಅಲ್ಲಿಗೆ ನಾವು ನಮ್ಮನ್ನೇ ಮಾರಾಟ ಮಾಡಿದ ಹಾಗೆ. ಇವತ್ತು ಕೂಡ ನಡೀತಿರುವಂತಹ ಘಟನೆಗಳು ಕೂಡ ಹೀಗೆ ನಡೀತಾ ಇದೆ. ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ ಕೊಡ್ತಾರ ಅವರು? ಕೊಡೋದಿಲ್ಲ. ಏನಾದ್ರೂ ಹೇಳ್ಬಿಟ್ರೆ ಸಾಕು ರಾಜಕೀಯ ರಂಗದಲ್ಲಿ, ನಾನು ಹಾಗೆ ಹೇಳಲೇ ಇಲ್ಲ, ಈಗೆಲ್ಲ ಮಿಮಿಕ್ರಿ ಮಾಡೋರು ಬಂದಿದ್ದಾರೆ, ನನ್ನ ಫೋಟೋ ಇಟ್ಬಿಟ್ಟು ನನ್ನ ವಾಯ್ಸನ್ನು ಅನುಕರಣೆ ಮಾಡಿದ್ದಾರೆ, ನಾನು ಹೇಳಲೇ ಇಲ್ಲ, ಮುಗೀತು. ಯಾಕೆ ಅಂದ್ರೆ ಈ ದರ್ಪ, ದೌರ್ಜನ್ಯ ಇದೆಲ್ಲ ಇವ್ರು ತೋರಿಸೋದು ಅಧಿಕಾರಕ್ಕೋಸ್ಕರ. ಯಾರನ್ನ ಅವ್ರನ್ನ ಪ್ರಶ್ನೆ ಮಾಡುವಂಗಿಲ್ಲ ಅಂತ ಅವ್ರ ಭಾವನೆಗಳು. ಒಬ್ಬ ವ್ಯಕ್ತಿಯ ವಯಸ್ಸು, ಒಬ್ಬ ವ್ಯಕ್ತಿಯ ತೂಕ, ಅವನ ಘನತೆ ಗೌರವ ನೋಡ್ಬೇಕು ನಾವು ಮಾತಾಡುವಾಗ. ಅವನು ಯಾವ ವರ್ಗವೇ ಇರಲಿ, ಯಾವ ಜಾತಿಯೇ ಇರಲಿ, ಯಾವ ಧರ್ಮದವನೇ ಇರಲಿ, ಅದು ಇಲ್ಲಿ ನಮಗೆ ಸೂಕ್ಷ್ಮವಾಗಿ ಒಮ್ಮೆ ಒಬ್ಬ ವ್ಯಕ್ತಿ ಆಲೋಚನೆ ಮಾಡಿದಾಗ ಅದರ ಅರಿವು ನಮಗಾಗುತ್ತೆ. ಅದನ್ನ ಬಿಟ್ಟು ಒಬ್ಬ ವ್ಯಕ್ತಿಯನ್ನ ಸುಖ ಸುಮ್ಮನೆ ಸುಖ ಸುಮ್ಮನೆ ನಿಂದಿಸುವ ಮೊದಲು ಇನ್ನು ಮುಂದಾದರೂ ರಾಜಕಾರಣಿಗಳವರು ಪ್ರಬುದ್ಧತೆಯಿಂದ ತಮ್ಮ ವರ್ತನೆಯಲ್ಲಿ ಕೂಡ ಬದಲಾವಣೆಯನ್ನು ಕಂಡುಕೊಂಡ್ರೆ ಮಾತ್ರ ನಿಮ್ಮ ಹಾದಿ ಸುಗಮವಾಗುತ್ತೆ. ಇಲ್ಲದಿದ್ದರೆ ನಿಮಗೆ ಆಪತ್ತು ಖಂಡಿತ ತಪ್ಪಿದ್ದಲ್ಲ. ಎಚ್ಚರ.
ವೀಕ್ಷಕ ಬಂಧುಗಳೇ, EDENS NEWS ಇದೀಗ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಮತ್ತು ತಾಜಾ ತನಿಖಾ ವರದಿಯನ್ನು ಬಿತ್ತರಿಸ್ತಾ ಇದೆ. ರಾಜ್ಯದ ಚಿಂತಕರು ಮತ್ತು ವಿದ್ಯಾರ್ಥಿ ಸಮೂಹ ತಮ್ಮ ಭಾವನೆಗಳನ್ನು, ವಿಷಯಗಳನ್ನು, ವಿಚಾರಗಳನ್ನು ಹಂಚಿಕೊಳ್ಳುವುದಕ್ಕೆ ಇದೊಂದು ಉತ್ತಮವಾದ ವೇದಿಕೆಯಾಗಿದೆ. ಬಳಸಿಕೊಳ್ಳಿ. ನಮಸ್ಕಾರ.